Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತಿರ್ಗಾ ಆಟೋ ಹೊತ್ಕೊಂಡು ಕೂತೇ ಬಿಟ್ಟಿದ್ದೇನೆ, ಹೋಗ್ತಾ ಇದ್ದೇನೆ. ಎಲ್ಲಿ ಹೋಗ್ತೇನೆ? ಸೂರತ್ಕಲ್ಲಿಗೆ. ಅದು ಎಲ್ರಿಗೂ ಗೊತ್ತೇ ಇದೆ, ಸೂರತ್ಕಲ್ಲಿಗೆ ಹೋಗ್ತಾ ಇರ್ತೇನೆ. ಏನಾದರೂ ಕೆಲಸ ಇತ್ತಂದರೆ ಸೂರತ್ಕಲ್ಲಿಗೆ ಹೋಗಬೇಕಲ್ವ, ಹಾಗೆ ಹೋಗ್ತಾ ಇದ್ದೇನೆ. ಈಗ ನೋಡಿ ರೋಡ್ ನೋಡಿ, ಎಂಥ ಸೌಂಡ್ ಅಲ್ವಾ, ಧಡ್ಕ ಬಡ್ಕ ಧಡ್ಕ ಬಡ್ಕ. ರೋಡ್ ಹಾಗಿತ್ತು ಅಲ್ಲಿ, ಕೆಲವೊಂದು ಕಡೆ ಹಾಗೇ ಇದೆ. ಈಗ ಹೈವೇಗೆ ಬಂದ್ವಿ ಅಂತೂ. ಈಗ ಎಷ್ಟು ಸ್ಮೂತಾಗಿ ಹೋಗ್ತಿದೆ ನೋಡಿ. ಆ ವೆಹಿಕಲ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅಲ್ವಾ. ಹಾಗೆ ಅಂತೂ ಎಲ್ಲಿ ಬರಬೇಕೋ ಅಲ್ಲಿ ಬಂದು ತಲುಪಿದೆ. ಹಾಯ್ ಗೈಸ್, ನಾನಿಲ್ಲಿ ಡೆಂಟಿಸ್ಟ್ ಹತ್ರ ಬಂದಿದ್ದೇನೆ, ಮಗಳನ್ನು ಕರ್ಕೊಂಡು ಇಲ್ಲೇ ಸೂರತ್ಕಲ್ಲಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಇನ್ನು ಸುಮಾರು ಹೊತ್ತಿದೆ, ಕ್ಯೂ ಸಿಸ್ಟಮ್ ಅಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬಂದು ಕೂತ್ಕೊಂಡ್ರೆ ನಮ್ಮದು ಬೇಗ ಬರ್ಬೋದು ಟೈಮ್ ಅಂತ ಹೇಳ್ಕೊಂಡು ಕೂತಿದ್ದೇವೆ. ಹಾಗೆ ಸೂರತ್ಕಲ್ಲಿನ ಮಾರ್ಕೆಟು ಆ ಕಡೆ ಬರುತ್ತೆ, ಆ ಸೈಡಲ್ಲಿ. ಈ ಕಡೆ ಒಂದು ಕಡೆ ಹೈವೇಗೆ ಹೋಗುತ್ತೆ, ಒಂದು ಕಡೆ ಈ ಕಡೆ ಒಳಗಿನ ರೋಡ್ ಇದು. ಹಾಗೆ ಮಾರ್ಕೆಟೆಲ್ಲ ಆ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ, ಮಾರ್ಕೆಟ್ ಇದೆ, ಬಟ್ಟೆ ಅಂಗಡಿಗಳೆಲ್ಲ ಇರುತ್ತಲ್ಲ, ಚಪ್ಪಲಿ ಬಟ್ಟೆ ಅಂಗಡಿ ಎಲ್ಲ ಕೂಡ ಇದೆ. ಅಬ್ಬಾ, ಒಂದು ಕಡೆ ಕೂತ್ಬಿಟ್ಟಿದ್ದೀನಿ ರೋಡ್ ಕಾಣೋ ಕಡೆ, ಬೋರ್ ಆಗುತ್ತೆ. ಡಾಕ್ಟ್ರು ಬಂದೇ ಇಲ್ಲ, ಮಗಳು ಒಳಗೆ ಕೂತಿದ್ದಾಳೆ. ಅಲ್ಲಂತೂ ದೊಡ್ಡ ಕ್ಯೂನೇ ಇದೆ, ಜಾಗನೇ ಇಲ್ಲ. ಹಾಗೆ ಕೂತ್ಕೊಂಡು ಕೆಲವರು ಆಕಳಕ್ಕೆ ತೆಗಿತಾ ಇದ್ದಾರೆ ಆ ಅಂತ ಒಬ್ರು ಆದ್ಕೊಳ್ಳಿ ಒಬ್ಬರು. ಏನು ಮಾಡೋದು, ಮೊಬೈಲ್ ಕೂಡ ನೋಡ್ತಾರೆ, ಅದು ಬೋರ್ ಆಗುತ್ತೆ. ಒಬ್ಬರು ಮುಖ ಒಬ್ಬರು ನೋಡ್ತಾರೆ, ಹಾಗೆ ಒಬ್ರನ್ನೊಬ್ಬರು ನೋಡೋದು, ಮೊಬೈಲ್ ನೋಡೋದು, ಆಕಳಕ್ಕೆ ತೆಗಿಯೋದು, ಇಂಥ ಅವಸ್ಥೆಯಲ್ಲಿ ಕೂತಿದ್ದೇವೆ. ಹೀಗೆ ಹ್ಯಾಪ್ ಮುಖ ಹಾಕ್ಕೊಂಡು ಕೂತ್ಕೊಳ್ಳೋದು, ಏನು ಮಾಡೋದು. ಅಂತೂ ನಮ್ಮದು ಡೆಂಟಿಸ್ಟ್ ಹತ್ರ ಮಗಳದ್ದು ಟ್ರೀಟ್ಮೆಂಟ್ ಮುಗೀತು, ಹೊರಗೆ ಬಂದ್ವಿ. ಇನ್ನೊಂದೆರಡು ಕಡೆ ಹೋಗೋದಿದೆ, ಸೊ ನನ್ನ ಜೊತೆ ನೀವು ಕೂಡ ಬರ್ತಾ ಇರಿ. ಇನ್ನು ಎಲ್ಲಿ ಹೋಗ್ತೇವೆ ಗೊತ್ತುಂಟಾ? ತೋರಿಸ್ತೇನೆ. ಅಂತೂ ನೋಡಿ, ಸುರತ್ಕಲ್ ಜಂಕ್ಷನ್ ಇದು. ಫುಲ್ಲು ಟ್ರಾಫಿಕ್ಕು ನೋಡಿ, ಆ ಸೈಡಿಂದ ಹೇಗೆ ಬರ್ತಿದೆ ವೆಹಿಕಲ್ ಅಂತ. ಇಲ್ಲಿ ಓಡಾಡೋದೇ ಕಷ್ಟ ಆಯಿತಾ. ಎಕ್ಸ್ಪ್ರೆಸ್ಸು ಬಸ್ಗಳೆಲ್ಲ ತುಂಬ ಫಾಸ್ಟಾಗಿ ಬಂದಿರ್ತವೆ. ಒಂದು ಕಡೆ ಜನರು ಹೋಗ್ತಿರ್ತಾರೆ, ಒಂದು ಕಡೆ ವೆಹಿಕಲ್ಲು ಬರ್ತಿರುತ್ತೆ. ಹೈವೇ ಆದರೂ ಕೂಡ ತುಂಬ ಇದು ಟ್ರಾಫಿಕ್ ಅಲ್ವಾ. ಹಾಗೆಯೇ ಬಟ್ಟೆ ಅಂಗಡಿಗೆ ಬಂದೆ, ಭಂಡಾರಿ ಟೆಕ್ಸ್ಟೈಲ್ ಯಾವಾಗೂ ಬರ್ತೇನಲ್ವ. ಹಾಗೆ ಅಪ್ಪನಿಗೆ ಸ್ವಲ್ಪ ಲುಂಗಿ ತೊಗೊಳ್ಲಿಕ್ಕಿತ್ತು.
ಹಾಗೆ ತೊಗೊಂಡು ಬರುವ ಅಂತ ನೋಡ್ತಾ ಇದ್ದೇನೆ. ಸ್ವಲ್ಪ ಪೂಜೆ ಟೈಮಲ್ಲಿ ಒಂದು ಧೋತಿ ಈ ಕಲರಿಂದು ಉಡ್ತಾರೆ ಅವರು ಪೂಜೆ ಮಾಡುವಾಗ, ದೇವ್ರ ಪೂಜೆ ಮಾಡುವಾಗ. ಆಮೇಲೆ ಮಾಮೂಲಿ ವೈಟ್ ಕಲರ್ ಲುಂಗಿ ಉಡ್ತಾರೆ, ಡೈಲಿ ವೇರ್ ಕಾಟನಿಂದು. ಹಾಗೆಯೇ ನೋಡ್ತಾ ಇದ್ದೆ, ಸೆಲೆಕ್ಟ್ ಮಾಡಿದೆ. ಹಾಗೆ ಅಮ್ಮನಿಗೂ ಕೂಡ ಡೈಲಿ ವೇರ್ ಸ್ಯಾರಿ ಬೇಕಲ್ವ, ಹಾಗೆ ಅದು ಕೂಡ ನೋಡ್ತಾ ಇದ್ದೇನೆ, ಯಾವ್ದಾದ್ರು ಹೊಸ ಡಿಸೈನ್ ಬಂದಿದೆಯಾ ಅಂತ. ಹೆಚ್ಚಿನ ಡಿಸೈನ್ಗಳು ಸೇಮ್ ಇರುತ್ತೆ, ಇಂಥ ಟೈಪ್ ಸ್ಯಾರಿ ಏನಿರುತ್ತೆ ಡೈಲಿ ವೇರ್ ಕಾಟನ್ನು. ಅಂದರೆ ಇದು ತುಂಬ ಕಾಸ್ಟ್ಲಿ ಅಲ್ಲ, 350 ಅರೌಂಡ್ ಇರೋದು. ಹಾಗೆ ಸ್ವಲ್ಪ ಡಿಸೈನ್ ಚೇಂಜಸ್ ಬಂದಿದೆ. ಹಾಗೆ ಒಂದು 3 ಸೆಲೆಕ್ಟ್ ಮಾಡಿದೆ ನೋಡಿ. ಇಂಥ ಸೀರೆಗಳೇನಿರುತ್ತೆ ಅದು ತುಂಬ ಸಾಫ್ಟ್ ಇರುತ್ತೆ, ಲೈಟ್ ವೇಟ್ ಇರುತ್ತೆ, ಚೆನ್ನಾಗಿರುತ್ತೆ. ಡೈಲಿ ವೇರಿಗೆ ಬೆಸ್ಟ್ ಆ್ಯಕ್ಚುಲಿ. ಅಮ್ಮ ಕಾಟನ್ನೇ ಉಡೋದು ಯಾವಾಗಲೂ, ಅದಕ್ಕೋಸ್ಕರ ಇಲ್ಲೇ ತೊಗೊಂಡು ಹೋಗ್ತೇನೆ. ಅಂತೂ ಫೈನಲಿ ಬಿಲ್ ಮಾಡೋ ಟೈಮ್ ಆಯಿತು. ಅಪ್ಪನಿಗೆ ಲುಂಗಿ ಮತ್ತು ಅಮ್ಮನಿಗೆ ಸಾರಿ. ನೋಡಿ, ಇಲ್ಲಿ ರೋಡ್ ಸೈಡೇ ಬರುತ್ತೆ, ಸುರತ್ಕಲ್ ಜಂಕ್ಷನ್ನಲ್ಲೇ ಇದೆ ಅಂಗಡಿ. ನಿಮಗೆ ಬೇಕಾದರೆ ಹೋಗಿ ತಗೊಳ್ಳಿ, ನಿಮ್ಮ ಅಮ್ಮಂದಿರಿಗೆ ಏನಾದ್ರು ಬೇಕಾದರೆ, ಅಪ್ಪನಿಗೆ ಲುಂಗಿ ಎಲ್ಲ ಬೇಕಾದರೆ ತೊಗೋಬೋದು, ಅಥವಾ ಮಾವ ಅತ್ತೆಗೆ ಕೂಡ ಬೇಕಾದರೆ ಹೋಗ್ಬೋದು. ನೋಡಿ, ರಾತ್ರಿ ಆಯಿತು ಅಂತೂ. ಸಂಜೆ ಒಂದು 5 ಗಂಟೆಗೆ ಬಂದು ಇಷ್ಟೊತ್ತಾಗಿ ಬಿಡ್ತು. ಸಿಟಿಗೆ ಬಂದರೆ ಹಾಗೆ ಅಲ್ವಾ, ಒಂದು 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 ಕೆಲಸ ಮುಗಿಸ್ತಾ ಹೋದಂಗೆ ಟೈಮ್ ಆಗಿಬಿಡುತ್ತೆ. ನಮ್ಮ ಸುರತ್ಕಲ್ ಬಸ್ ಸ್ಟ್ಯಾಂಡ್ ನೋಡಿ, ಚಿಕ್ಕಿ ಪಿಕ್ಕಿ ಚಿಕ್ಕಿ ಪಿಕ್ಕಿ ಜಿಂಗಿ ಜಿಂಗಿ ಲೈಟಲ್ಲಿ ಬಸ್ಸು ನಿಂತಿದೆ. ಚಂದ ಚಂದದ ಬಸ್ಗಳು, ಪ್ರೈವೇಟ್ ಬಸ್ಗಳು, ಒಂದಕ್ಕಿಂತ ಒಂದು ಚಂದ. ತುಂಬ ಜನ ಸುರತ್ಕಲ್ಲಿಂದ ಆಚೆ ಈಚೆ ಹಳ್ಳಿಗಳಿಗೆ ಹೋಗೋ ಜನ ಎಲ್ಲ ಹತ್ಕೊಂಡು ಕೂತಿದ್ದಾರೆ. ಯಾಕಂದರೆ ತುಂಬ ಜನ ಜಾಬಿಗೆಲ್ಲ ಹೋಗ್ತಾರಲ್ವ, ಲೇಡೀಸು ಜೆಂಟ್ಸು ಜಾಬೆಲ್ಲ ಮುಗಿಸಿ ಮನೆಗೆ ಹೋಗೋ ಟೈಮ್ ಈಗ. ಹಾಗೆ ನಾವು ನೆಕ್ಸ್ಟ್ ಹೋಗಿದ್ದು ಸಿಂಗಾರ್ ರೆಡಿಮೇಡ್ಸ್ ಅಂತ ಒಂದು ಶಾಪಿಗೆ, ತುಂಬ ಫೇಮಸ್ ಇದೆ ಅದು. ಅಲ್ಲೊಂದು ಸ್ವಲ್ಪ ಇತ್ತು ಕೆಲಸ, ಅಲ್ಲಿಗೆ ಹೋದ್ವಿ. ಹಾಗೆ ಫೈನಲಿ ನೋಡಿ, ಅಮ್ಮನ ಸೀರೆ ಕ್ಲೋಸಪ್ಪಲ್ಲೇ ಒಮ್ಮೆ ನೋಡಿಬಿಡಿ. ನೋಡಿ, ಈ ರೀತಿ ಬಾರ್ಡರ್ ಮತ್ತು ಮೈ ಹೀಗೆ ಬರುತ್ತೆ. ಯಾಕಂದರೆ ನಿಮಗೆಲ್ಲ ಯಾರಿಗಾರು ತಗೊಳ್ಳೋದಿದ್ದರೆ ಒಳ್ಳೆಯದಾಗತ್ತಲ್ವ. ಹಾಗೆ ಇದು ಈ ರೀತಿ, ಇದೇ ಸೇಮ್ ಡಿಸೈನ್, ಕಲರ್ ಚೇಂಜ್ ಅಷ್ಟೇ. ನೀಟಾಗಿ ಉಟ್ಕೊಂಡ್ರೆ ಹೆಣ್ಮಕ್ಳು ಕೂಡ ಉಟ್ಕೋಬೋದು ಇದನ್ನು, ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಯಂಗಿದ್ದವರು, ಏಜ್ ಆದವರಿಗೆ ಒಂದೇ ಅಂತಲ್ಲ, ಮ್ಯಾಚಿಂಗೆಲ್ಲ ಬ್ಲೌಸ್ ಕರೆಕ್ಟ್ ಮಾಡ್ಕೊಂಡು ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇಂಥದ್ದು ಕೆಲವರು ಉಟ್ಕೋತಾರೆ, ನೀಟಾಗಿ ಉಟ್ಕೊಬಿಟ್ರೆ ಯಾರೂ ಸಹ ಉಟ್ಕೋಬೋದು, ಚೆನ್ನಾಗೇ ಕಾಣಿಸುತ್ತೆ. ಅದರಲ್ಲಿ ಏಜ್ ಏನು ಇದಿಲ್ಲ ಅಲ್ವಾ, ತುಂಬ ಸಾಫ್ಟ್ ಇದೆ. ಇನ್ನೊಂದು ಬೆಸ್ಟ್ ಬ್ಲಾಗೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.